ಅದು ಆ ವಿಚಾರ ನಾನು ಒಂದು ಹೇಳಬೇಕು. ನಮ್ಮ ತಾಯಿಯವರು ಆ್ಯಕ್ಚುಲಿ ಪೇಷಂಟ್ ಸರ್, 28 ವರ್ಷದಿಂದ ಕಾಯಿಲೆ ಅವರಿಗೆ.
ಹಾಂ ಹಾಂ ಹಾಂ
ಸೊ ಭಾಳ ಒಂದು 95ಅಲ್ಲಿ ಅವ್ರಿಗೆ ಕಾಯಿಲೆ ಬರುತ್ತೆ. ಹೊರಗಡೆಲ್ಲ ಓಡಾಡೋಕ್ಕಾಗಲ್ಲ, ಏನೇ ಇಲ್ಲ. ಸೊ ಕೂತಿದ್ದ ಜಾಗದಲ್ಲಿ ಸಾಕಷ್ಟು ತಿನ್ನೋದು ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಇದ್ದರು ಸರ್ ಅವರು. ಅವರು ಸಂಪತ್ತಿಗೆ ಸವಾಲ್ ಲಾಸ್ಟ್ ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡಿದ್ದಿದ್ದು.
ಒಬ್ಬ
ಸೊ ಅವ್ರಿಗೆ ಈ ರಾಜ್ಕುಮಾರ ಸಿನಿಮಾ ಬಂದಾದ್ಮೇಲೆ ಪೇಷಂಟ್ ಸರ್, ಆದರೂ ಈ ಸಿನಿಮಾ ಬಗ್ಗೆ ಎಲ್ಲ ಮಾತಾಡ್ತಿದ್ದು ನೋಡಿ ನಮ್ಗೆ ಹೇಳ್ತಾರೆ, ಅಪ್ಪಯ್ಯ ಅಪ್ಪಯ್ಯ ನನಗೆ ಈ ಸಿನಿಮಾ ಕರ್ಕೊಂಡೋಗು ರಾಜ್ಕುಮಾರ ಸಿನಿಮಾಗೆ ಅಂತ. ನಮ್ಮ ಇಡೀ ಫ್ಯಾಮಿಲಿ ಎಲ್ಲ ಹೋಗಿ ನೋಡಿದ್ವಿ ಸರ್. ನಮ್ಮಮ್ಮ ತುಂಬ ಖುಷಿ ಪಟ್ರು ಸರ್ ಸಿನಿಮಾ ನೋಡ್ಬಿಟ್ಟು.
ಓಕೆ,
ಅಷ್ಟು ವರ್ಷ ಆಗಿತ್ತಂದ್ರೆ ಅವ್ರ ಸಿನಿಮಾ ಥಿಯೇಟರ್ ಅಂದ್ರೆ ಕಾಯಿಲೆ ಹಂಗಿತ್ತು, ಅವ್ರ ಆರೋಗ್ಯದ ಸ್ಥಿತಿ ಅಷ್ಟು ಚೆನ್ನಾಗಿರ್ಲಿಲ್ಲ ಪಾಪ. ಸೊ ಹಾಗಾಗಿ
ಯಾಕೆ ಪ್ರಶ್ನೆ ಕೇಳಿದೆ ಅಂದ್ರೆ ಸರ್, ವಿನಯ್ ರಾಜ್ಕುಮಾರ್ ಅವರ ಸಿನಿ ಕೆರಿಯರ್ ಅಲ್ಲಿ ಈ ಸಿನಿಮಾ ದೊಡ್ಡ ಮೈಲ್ ಸ್ಟೋನ್ ಆಗುತ್ತೆ ಎನ್ನುವ
ಆಗತ್ತೆ ಸರ್, ಖಂಡಿತ ಆಗತ್ತೆ ಸರ್. ಅಂದರೆ
ವಾದಗಳು ನಡೀತಾ ಇದೆ ನಮ್ ಕಡೆ ಅಲ್ಲ, ಜನಗಳು.
ಇಲ್ಲ, ಅದು ಟಾಕ್ಸು ಇದೆ, ಅದು ಖಂಡಿತ ಕೂಡ.
ಸರ್ ಅದಕ್ಕೆ ಇದೊಂದೇ ಸಿನಿಮಾ ಕಾರಣ ಆಗಿರಲ್ಲ ಸರ್, ಅವ್ರು ಹಿಂದ್ಗಡೆಯಿಂದ ಬಂದಿರೋ ಜರ್ನಿ ಕೂಡ ಇರುತ್ತೆ. ಅಲ್ಲೆಲ್ಲ ತುಂಬ ಎಫರ್ಟ್ಸ್ ಹಾಕೇ ಮಾಡಿದ್ದಾರೆ.
ಖಂಡಿತ ಖಂಡಿತ ಖಂಡಿತ.
ಅವ್ರು ಮಾಡಿರೋ ಯಾವ ಸಿನಿಮಾನೂ ಆವಾಗಲೇ ಕೆಲವು ಹೇಳ್ತಿದ್ರು.
ಯಾಕೆ ನೀವು ಪರವಾಗಿಲ್ಲ ಹೇಳಿ.
ಸೊ ಸಾರಿ, ಏನಂದರೆ ಸೊ ಲವ್ ಬಾಯ್ ಥರ ಸಿನಿಮಾ ಮಾಡಿದ ಅದರಲ್ಲೇ ಅವರು ವಿಭಿನ್ನತೆನೇ ಮಾಡಿದ್ದಾರೆ.
ಖಂಡಿತ ಹೌದು,
ಲವ್ ಅಂದರೆ ಎಲ್ಲ ಒಂದೇ ಅಲ್ಲ, ಅನಂತು ವಾಸು ನಿಮಗೆ ಸಿದ್ಧಾರ್ಥಗೂ ಒಂದಕ್ಕೊಂದು ಡಿಫ್ರೆನ್ಸ್ ಇದೆ, ಮತ್ತು ರನ್ ಆಂಟನಿಗೆ ಡಿಫ್ರೆನ್ಸ್ ಇದೆ, ಅದೇ ಥರ ಒಂದು ಸರಳಗೆ ಒಂದು ಡಿಫ್ರೆನ್ಸ್ ಇದೆ.
ಬಹಳ ವ್ಯತ್ಯಾಸ ಇದೆ, ಬಹಳ ವ್ಯತ್ಯಾಸ. ರನ್ ಆಂಟನಿಗೆ ಬೇರೆ ಇದೆ.
ಸೊ ಆ ಥರ ಹೊಸ ಹೊಸ ಪ್ರಯತ್ನಗಳೇ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಿಂದ್ಗಡೆ ಅವ್ರು ಪಟ್ಟಿರೋ ಶ್ರಮದಿಂದ ಈ ಸಿನಿಮಾ ಚೆನ್ನಾಗಾಗತ್ತೆ ಅಂತ ನಾವು ಹೇಳ್ಬೋದು.